Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಗಂಡನಿಗೆ ಹೆಂಡ್ತಿನ ಕಂಡ್ರೆ ಆಗೋದಿಲ್ಲ, ಹೊರಗಿನವರು ಚೆನ್ನಾಗಿ ಕಾಣ್ತಾರೆ, ಹೊರಗಿನ ಹೆಣ್ಮಕ್ಳು ಚೆನ್ನಾಗಿ ಕಾಣ್ತಾರೆ ಅಂತ ಇವತ್ತಿನ ಟಾಪಿಕ್ಕು. ಯಾಕೆ ಇಷ್ಟಪಡಲ್ಲ ಹೆಂಡ್ತಿನ ಅನ್ನೋದೇ ಇವತ್ತಿನ ಟಾಪಿಕ್ಕು. ಸೊ ಈ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನೇನು ಹೇಳ್ತೀನಿ ಅಂತ ನೋಡೋಣ ಬನ್ನಿ ಗಾಯ್ಸ್. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಜಗಳ ಆಗ್ತಾನೆ ಇರುತ್ತೆ ಈ ಒಂದು ವಿಚಾರಕ್ಕೆ. ಅಂದರೆ ಹೆಂಡ್ತಿನ ಕಂಡ್ರೆ ಗಂಡನಿಗೆ ಆಗೋದಿಲ್ಲ, ಯಾಕೆ ನನ್ನ ನೋಡಿದ್ರೆ ನಿಮಗೆ ಆಗೋದೇ ಇಲ್ಲ, ನಾನು ಚೆನ್ನಾಗಿಲ್ವಾ, ನನ್ನನ್ನು ಬಿಟ್ಟು ಬೇರೆಯವ್ರನ್ನ ಯಾಕೆ ಮಾತಾಡಿಸ್ತೀರಾ, ಬೇರೆಯವ್ರನ್ನ ಯಾಕೆ ನೋಡ್ತೀರಾ, ಬೇರೆಯವ್ರ ಜೊತೆ ಯಾಕೆ ಚಾಟಿಂಗ್ ಮಾಡ್ತೀರಾ, ಬೇರೆ ಯಾವುದೋ ಒಂದು ಫೋನ್ ಕಾಲ್ ಬಂತಂದರೆ ಯಾವುದದು ಮಿಸ್ ಕಾಲ್ ಬಂತಲ್ಲ, ಯಾವುದೋ ಒಂದು ಫೋನ್ ಕಾಲ್ ಬಂತಲ್ಲ ಅಂತ ಗಂಡನ ಮೇಲೆ ರೇಗಾಡ್ತಾರೆ ಹೆಂಡ್ತಿರು. ಸೊ ಅಂಥ ಟೈಮಲ್ಲಿ ಯಾಕೆ ಅವರು ಜಗಳ ಮಾಡ್ತಾರೆ, ಅವ್ರಿಗೆ ಯಾಕೆ ನಿಮ್ಮ ಮೇಲೆ ಇಷ್ಟ? ಎಲ್ಲರ ಮನೆಯಲ್ಲೂ ಇದೇ ಥರ ಇರೋದಿಲ್ಲ. ಯಾರು ಕೆಲವರ ಮನೆಯಲ್ಲಿ ಅಂದರೆ 50% ಮನೆಗಳಲ್ಲಿ, ಅಂದರೆ 100%ಅಲ್ಲಿ 50% ಜನ ಚೆನ್ನಾಗಿರ್ತಾರೆ. ಗಂಡ ಹೆಂಡ್ತಿರು, ಲವ್ ಮ್ಯಾರೇಜ್ ಆಗಿರೋರು, ಅರೇಂಜ್ ಮ್ಯಾರೇಜ್ ಆಗಿರೋರು ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಸೊ ಕೆಲವರು ಮನೆಯಲ್ಲಿ ಹಳ್ಳಿಗಳಲ್ಲಿ ಮತ್ತು ತುಂಬ ಹಳ್ಳಿಗಳಲ್ಲೇ ಈ ಥರ ಆಗ್ತಾ ಇರುತ್ತೆ. ಮತ್ತು ಸಿಟಿಗಳಲ್ಲೂ ಅಷ್ಟೇ, ಹೆಂಡ್ತಿಗೆ ಗೊತ್ತಿಲ್ಲದೆ ಬೇರೆಯವ್ರ ಜೊತೆ ಚಾಟಿಂಗ್ ಮಾಡೋದು, ಬೇರೆಯವ್ರ ಜೊತೆ ಫೋನ್ ಕಾಲಲ್ಲಿ ಮಾತಾಡೋದು, ಪರ್ಸ್ನಲ್ ಆಗಿ ಒಂದು ರಿಲೇಷನ್ಶಿಪ್ನ ಇಟ್ಕೊಂಡಿರ್ತಾರೆ ಗಂಡಂದರು. ಸೊ ಯಾಕೆ ಆ ಥರ ಮಾಡ್ತಾರೆ ಅಂದರೆ ಅದು ಅವ್ರ ತಪ್ಪಲ್ಲ ಅಂತ, ಆದರೆ ಹೆಂಡತಿ ತಪ್ಪು ಅಂತಲೂ ಕೂಡ ನಾನು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಏನು ಹೆಂಡ್ತಿಯಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಹೆಂಡ್ತಿಯಲ್ಲಿ ಏನು ಕಡಿಮೆ ಆಗಿದೆ ಅಂತಂದರೆ ಏನೂ ಕಡಿಮೆ ಆಗಿರೋದಿಲ್ಲ, ನಾವು ನಡ್ಕೊಳ್ಳೋ ರೀತಿ ಕಡಿಮೆ ಆಗಿರುತ್ತೆ. ಅಂದರೆ ಅವ್ರ ಜೊತೆ ನಾವು ಯಾವ ಥರ ಒಂದು ಅಡುಗೆ ಮಾಡೋ ವಿಚಾರದಲ್ಲಾಗಿರ್ಬೋದು, ಅಥವಾ ನಾವು ಅವ್ರಿಗೆ ಇಷ್ಟವಾದಂಥ ಬಟ್ಟೆಗಳು ಹಾಕ್ಕೊತ ಇಲ್ಲ ಅನ್ನೋ ಒಂದು ವಿಚಾರದಲ್ಲಾಗಿರ್ಬೋದು, ಅಥವಾ ಅವ್ರ ಜೊತೆ ನಾವು ಸರಿಯಾಗಿ ನಡ್ಕೊತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇರೋದಿಲ್ಲ, ಅಥವಾ ಅವ್ರ ಕಷ್ಟ ಏನು ನಷ್ಟ ಏನು ಅಂತ. ಇವಾಗ ಕೆಲ್ಸಕ್ಕೆ ಹೋಗಿ ಗಂಡ ಬರ್ತಾನೆ ಸಾಯಂಕಾಲ, ಅವ್ರ ಕಷ್ಟ ಏನು ನಷ್ಟ ಏನು, ಬೆಳಗಿಂದ ಸಾಯಂಕಾಲ ತನಕ ಏನಾಯಿತು, ನೀನು ಯಾವ ಥರ ಕೆಲಸ ಮಾಡ್ತಿದ್ದೆ, ಏನು ಆ ಸಾಲ ಏನು ಕಟ್ಟಿದೆ, ಈ ಚೀಟಿಗೆ ಹೆಂಗೆ ಕಟ್ಟಿದೆ, ಈ ಬಾಡಿಗೆಗೆ ಹೆಂಗೆ ಕಟ್ಟಿದೆ ಅಂತ ಅವ್ರನ್ನ ವಿಚಾರಿಸೋದಿಲ್ಲ ಹೆಂಡ್ತಿರು. ಅದನ್ನು ಬಿಟ್ಬಿಟ್ಟು ನೀವು ನಾನು ಬೆಳಗ್ಗೆ ಏನು ಹೇಳಿದ್ದೆ ನಿಮಗೆ, ಆ ಸೀರೆ ತಗೊಂಬ ಅಂತ ಹೇಳಿದ್ದೆ, ಆ ಪೂಜೆ ಇತ್ತು ಇದನ್ನ ಹೂವು ತಗೊಂಬ ಅಂತ ಹೇಳಿದ್ದೆ, ಅಥವಾ ಇನ್ನೇನೋ ಬೇರೆ ತಗೊಂಬ ಅಂತ ಹೇಳಿದ್ದೆ, ಯಾಕೆ ತರಲಿಲ್ಲ ಅಂತ ಜಗಳ ಮಾಡೋದು, ಅಥವಾ ಮನೆಗೆ ಯಾಕೆ ಲೇಟಾಗಿ ಬಂದರೆ ಅಂತ ಜಗಳ ಮಾಡೋದು, ಅಥವಾ ಯಾವುದಾದ್ರೂ ಮಿಸ್ ಕಾಲ್ ಬಂತಂದರೆ ನೀವು ಫೋನಲ್ಲಿ ಯಾರ ಜೊತೆ ಮಾತಾಡ್ತಿದ್ರೆ, ಯಾರದು ಮಿಸ್ ಕಾಲ್ ಬಂದಿದ್ದು ಅಂತ ಮಾತಾಡೋದು. ಈ ಥರ ಸಣ್ಣ ಪುಟ್ಟ ವಿಚಾರಗಳಿಗೆ ಕೋಪ ಮಾಡಿಕೊಂಡು ಒಂಥರ ಸಿಡಿದು ಮಾತಾಡ್ತಾರೆ ಹೆಂಡ್ತೀರು. ಸೊ ಆ ಒಂದು ವಿಚಾರಕ್ಕೆ ಕೋಪ ಬಂದ್ಬಿಡುತ್ತೆ ಗಂಡಂದ್ರೆ.
ಮುಖ್ಯವಾಗಿ ಇನ್ನೊಂದು ವಿಚಾರ ಏನು ಇಷ್ಟ ಆಗೋದಿಲ್ಲ ಹೆಂಡತಿರ ವಿಚಾರದಲ್ಲಿ ಗಂಡಂದ್ರಿಗೆ ಅಂತಂದರೆ, ಯಾಕೆ ಹೊರಗ್ನವ್ರನ್ನ ನೋಡ್ತಾರೆ, ಹೊರಗ್ನವ್ರು ಯಾಕೆ ಇಷ್ಟಪಡ್ತಾರೆ, ಹೊರಗ್ನವ್ರನ್ನ ಯಾಕೆ ಇಷ್ಟಪಡ್ತಾರೆ, ಮನೆಯಲ್ಲಿ ಹೆಂಡತಿ ಎಷ್ಟೇ ಚೆನ್ನಾಗಿದ್ರು ಹೊರಗ್ನವ್ರನ್ನ ನೋಡ್ತಾರಲ್ಲ ಅಂತ ತುಂಬ ಜನಗಳ ಪ್ರಶ್ನೆ ಆಗಿರುತ್ತೆ ಹೆಂಡ್ತಿರ್ದು. ಸೊ ಯಾಕೆ ಆ ಥರ ಹೊರಗ್ನವ್ರನ್ನ ನೋಡ್ತಾರಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಏನೋ ಕೆಲಸ ಮಾಡ್ಕೊಂಡ್ಬಿಟ್ಟು ಅಡುಗೆ ಮಾಡೋದು, ಮಕ್ಕಳನ್ನ ರೆಡಿ ಮಾಡೋದು, ಏನೋ ಒಂದು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಆ ಗಂಡನಿಗೆ ಎದ್ದ ತಕ್ಷಣ ಏನು ಕಾಫಿ ಕೊಡಬೇಕು, ಏನು ಟಿಫಿನ್ ಮಾಡಿಕೊಡ್ಬೇಕು, ಯಾವುದು ಇಷ್ಟವಾದಂಥ ಟಿಫಿನ್ ಮಾಡಿಕೊಡ್ಬೇಕು ಅಂತ ಈ ಥರ ಕೇಳಿಬಿಟ್ಟು ಮಾಡಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ, ನನ್ನ ಹೆಂಡತಿ ನನಗೋಸ್ಕರ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದಾರೆ, ನನಗೆ ಇಷ್ಟವಾದಂಥ ತಿಂಡಿ ರೆಡಿ ಮಾಡ್ತಾಯಿದ್ದಾರೆ ಅಂತ ತುಂಬ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಅವರು ನೋಡಿದಾಗೆಲ್ಲನೂ ಒಂದು ಹಳೆ ನೈಟಿ ಹಾಕ್ಕೊಂಡ್ಬಿಟ್ಟು ಯಾವುದೋ ಒಂದು ಹಳೆ ಡ್ರೆಸ್ ಹಾಕ್ಕೊಳ್ಳೋದು, ಅಥವಾ ತಲೆ ಹೆಂಗಂದ್ರೆ ಹೆಂಗೆ ಬಿಟ್ಕೊಂಡಿರೋದು, ಒಂದು ಹೇರ್ ಸ್ಟೈಲ್ ಮಾಡಿರಲ್ಲ, ಅಥವಾ ಬೆಳಗ್ಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ತಪ್ಪುಗಳು, ಆ ಕೆಲಸ ಈ ಕೆಲಸ ಅಂತ ಬ್ಯುಸಿ ಆಗಿಬಿಟ್ಟು ಹೆಂಡ್ತೀರು ಮಕ್ಕಳ ಮೇಲೆ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ, ಅಥವಾ ಗಂಡನ್ನ ಬಿಟ್ಬಿಡ್ತಾರೆ. ಅಂದರೆ ಗಂಡ ಏನೋ ಅವ್ರು ದೊಡ್ಡವ್ರು ಬಿಡು, ಹೆಂಗೋ ಮಾಡ್ಕೊಂತಾರೆ ಬಿಡು ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡ್ತಾರೆ, ಗಂಡನ ಬಗ್ಗೆ ವಿಚಾರಿಸೋದೇ ಇಲ್ಲ. ನಿನ್ಗೆ ಯಾವ ಡ್ರೆಸ್ ಬೇಕು, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿನ್ಗೆ ಯಾವ ಪ್ಯಾಂಟ್ ಶರ್ಟ್ ಬೇಕು ಅದನ್ನ ತೆಗ್ದಿಡೋದಿಲ್ಲ, ಅವರೇ ಹುಡ್ಕೊಂಡು ಕೆಲ್ಸಕ್ಕೆ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಏನು ಹೇಳ್ತೀರಪ್ಪ ಮದುವೆ. ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತಂದರೆ, ಗಂಡಂದ್ರಿಗೆ ಕೆಲವರಿಗೆ ಚೂಡಿದಾರ್ಸ್ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ, ಕೆಲವರಿಗೆ ಸೀರೆ ಹಾಕ್ಕೊಂಡು ಮಲ್ಲಿಗೆ ಹೂವು ಮುಡ್ಕೊಂಡು ಮುಖ ಅಂದರೆ ಮುಖ ಫ್ರೆಶ್ ಆಗಿ ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ ಇಷ್ಟಪಡ್ತಾರೆ ಗಂಡಂದರು. ಆ ಥರ ಕೆಲವರು ಹೆಣ್ಮಕ್ಳು ಇರೋದಿಲ್ಲ, ಹೆಂಗಂದ್ರೆ ಹೆಂಗೆ ಇರೋದು, ತಲೆ ಬಾಚ್ಕೊಳ್ಳೋದಿಲ್ಲ, ಡ್ರೆಸ್ಸು ಅಷ್ಟೇ ಒಂದು ನೈಟಿ, ಹಳೆ ನೈಟಿ ಹಾಕ್ಕೊಂಡ್ಬಿಟ್ಟು ಬೆಳಗಿನ ಸಾಯಂಕಾಲ ತನಕ, ಬೆಳಗ್ಗೆ ಅವರು ನೋಡ್ಕೊಂಡು ಹೋಗಿರ್ತಾರೆ ನೋಡು, ಅದೇ ನೈಟಿಯಲ್ಲೇ ಇರ್ತಾರೆ. ಸಾಯಂಕಾಲ ಬರಬೇಕಾದ್ರು, ಗಂಡ ಮನೆಗೆ ಬರಬೇಕಾದ್ರು ಅದೇ ನೈಟಿಯಲ್ಲೇ ಇರ್ತಾರೆ. ಅಟ್ಲೀಸ್ಟ್ ಬೆಳಗ್ಗೆ ಕೆಲಸ ಇರುತ್ತೆ, ಏನೋ ಒಂದು ನೈಟಿನೋ ಹಳೆ ಡ್ರೆಸ್ಸು ಹಾಕ್ಕೊಂಡಿರ್ತೀರ. ಸೊ ಅವ್ರು ಕೆಲಸದಿಂದ ಬರೋ ಅಷ್ಟೊತ್ತಿಗೆ ಅಟ್ಲೀಸ್ಟ್ ತಲೆ ಬಾಚ್ಕೊಂಡು ನೀಟಾಗಿ ಅವ್ರಿಗೆ ಇಷ್ಟವಾದಂಥ ಡ್ರೆಸ್ ಆಗಿರ್ಬೋದು, ಅವ್ರಿಗೆ ಇಷ್ಟವಾದಂಥ ಸ್ಯಾರಿ ಆಗಿರ್ಬೋದು, ಹೂವು ಇದ್ದರೆ ಹೂವು ಮುಡ್ಕೊಂಡು ನಗ್ನಗ್ತಾ ಫ್ರೆಶ್ ಆಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಅವ್ರಿಗೆ ಇಷ್ಟವಾಗಿರೋ ಥರ ನೀವು ನಡ್ಕೊಂಡ್ರೆ ಖಂಡಿತ ಯಾವ ಗಂಡನೂ ಬೇರೆ ಹೆಣ್ಣನ್ನು ಇಷ್ಟಪಡೋದಿಲ್ಲ ಅಂತ ಹೇಳ್ತೀನಿ. ಮದುವೆ ಆಗಿದ್ದ ಹೊಸದ್ರಲ್ಲಿ ತುಂಬ ಚೆನ್ನಾಗಿರ್ತಾರೆ ಗಂಡ ಹೆಂಡತಿ ಇಬ್ಬರು ಕೂಡ ಕಂಫರ್ಟಬಲ್ ಆಗಿ, ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಆಗಿ ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತಾರೆ. ಒಂದು ಮಗು ಆಗಿದ ತಕ್ಷಣವೇ ಶುರುವಾಗ್ಬಿಡುತ್ತೆ ಇಬ್ಬರ ಮಧ್ಯೆ ಜಗಳ ಆಗ್ತಾ ಇರೋದು, ಕಿರಿಕಿರಿ ಆಗ್ತಾ ಇರೋದು. ಅಂದರೆ ನನ್ನ ಕಂಡ್ರೆ ಆಗೋದಿಲ್ಲ ನಿಮಗೆ, ಬೇರೆಯವ್ರನ್ನ ನೋಡ್ತೀರ ಅನ್ನೋದು.
ಒಂದು ಮಗು ಆಯ್ತಂದ ಕೂಡಲೇ ಆ ಒಂದು ಹೆಂಡತಿ ಬದಲಾಗ್ಬಿಡ್ತಾಳೆ, ಆ ಮಗು ಮೇಲೆ ಜಾಸ್ತಿ ಪ್ರೀತಿ ತೋರಿಸ್ಬಿಡ್ತಾಳೆ, ಗಂಡನ್ನ ವಿಚಾರಿಸೋದೇ ಇಲ್ಲ. ನಿಮ್ಗೇನು ಬೇಕು, ಯಾವ ಥರ ಡ್ರೆಸ್ ಬೇಕು ನಿಮಗೆ, ಯಾವ ಥರ ತಿಂಡಿ ಬೇಕು, ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು ಅಂತ ಯಾವುದೇ ಕಾರಣಕ್ಕೂ ವಿಚಾರಿಸೋದಿಲ್ಲ. ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಆಗಿಬಿಡುತ್ತೆ, ಗಂಡನ ಮೇಲೆ ಪ್ರೀತಿ ಕಡಿಮೆ ಆಗಿಬಿಡುತ್ತೆ. ಸೊ ಇದೇ ಪ್ರಾಬ್ಲಮ್ ಆಗೋದು, ಎಲ್ಲರ ಮನೆಗಳಲ್ಲೂ ಇದೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಗಂಡಂದ್ರೆ ಏನು ಮಾಡ್ತಾರೆ ಅಂತಂದರೆ, ಎಷ್ಟು ನಾವು ಮನೆಗೆ ತಂದು ಹಾಕಿದ್ರು, ಎಷ್ಟೇ ನಾವು ಕಷ್ಟಪಟ್ಟು ಮನೆಗೆ ತಂದು ಹಾಕಿದ್ರು, ನಿನ್ನ ಕಷ್ಟ ಏನು ನಿನ್ನ ನಷ್ಟ ಏನು ಅಂತ ಕೇಳೋದಿಲ್ಲ. ಅಥವಾ ಪ್ರೀತಿಯಿಂದ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ನನಗೆ ಇಷ್ಟವಾದಂಥ ಡ್ರೆಸ್ ಹಾಕ್ಕೊಳ್ಳೋದಿಲ್ಲ, ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ, ಯಾವಾಗಲೂ ಕೆಲಸ ಕೆಲಸ ಅಂತ ಕೆಲಸದಲ್ಲಿ ಬಿದ್ದಿರ್ತಾರೆ ಅಂತ ಅಂದ್ಕೊಂಡು, ಅಥವಾ ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ, ಅಥವಾ ನನ್ನ ತುಂಬ ಅನುಮಾನಿಸ್ತಾ ಇದ್ದಾಳೆ, ಏನೋ ಒಂದು ವಿಚಾರ ನಮ್ಮ ಹೆಂಡ್ತಿರಲ್ಲಿ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅಂದರೆ ಅವ್ರಿಗೆ ಯಾವುದು ಇಷ್ಟ ಯಾವುದು ಕಷ್ಟ ಅಂತ ನಾವು ಫಸ್ಟ್ ತಿಳ್ಕೊಂಡು ಅವ್ರ ಹತ್ರ ಬಿಹೇವ್ ಮಾಡಬೇಕಾಗುತ್ತೆ. ಸುಮಾರು ಮನೆಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ಅಂದರೆ ಗಮನಿಸ್ತಾ ಇರ್ತೀರಾ, ಅಕ್ಕಪಕ್ಕ ಮನೆಗಳಲ್ಲಿ ಸುಮ್ಮನೆ ಚಿಕ್ಕ ಚಿಕ್ಕ ವಿಚಾರಕ್ಕೂ ಜಗಳ ಮಾಡ್ಕೊತಿರ್ತಾರೆ ಗಂಡ ಹೆಂಡ್ತಿರು. ಅಂದರೆ ಗಂಡ ಲೇಟಾಗಿ ಬರೋಷ್ಟೊತ್ತಿಗೆ ಕೇಳೋದು, ನೀವು ಯಾರ ಜೊತೆನೋ ಫೋನ್ ಕಾಲಲ್ಲಿ ಮಾತಾಡ್ತಾ ಇದ್ದೀರಿ, ಯಾಕೆ ಬ್ಯುಸಿ ಬರ್ತಾಯಿತ್ತು, ಯಾಕೆ ಇಷ್ಟು ಲೇಟಾಗಿ ಬರ್ತಾ, ನಿನ್ನೆ ಬೇಗ ಬಂದಿದ್ರಲ್ಲ, ಇವತ್ತು ಯಾಕೆ ಲೇಟಾಗಿ ಬರ್ತಾ ಇದ್ದೀರಾ ಅಂತ. ಅಥವಾ ಏನೋ ಒಂದು ಇನ್ನೂ ಯಾರನ್ನೋ ಇನ್ಯಾವುದೋ ಒಂದು ಚೆನ್ನಾಗಿರೋ ಹುಡುಗಿ. ಹೆಂಡ್ತೀರಲ್ಲಿ ಆಗೋ ಈ ಸಣ್ಣ ಸಣ್ಣ ಮಿಸ್ಟೇಕ್ಗಳಿಂದ ಆ ಗಂಡಂದ್ರಿಗೆ ಬೇಜಾರಾಕ್ಬಿಟ್ಟು ಹೊರಗಿನವ್ರನ್ನ ಇಷ್ಟಪಡ್ತಾರೆ. ಸೊ ಇಷ್ಟೇ ಕಾರಣ, ಬೇರೆ ಏನೂ ಇರೋದಿಲ್ಲ. ಅವ್ರಿಗೆ ಇಷ್ಟವಾದಂಥ ಅಡುಗೆ ಮಾಡಿಕೊಡಿ, ಅವ್ರ ಮನೆಗೆ ಬರೋಷ್ಟೊತ್ತಿಗೆ ನಗ್ನಗ್ತಾ ಮಾತಾಡಿ, ಅವ್ರಿಗೆ ಯಾವ ಡ್ರೆಸ್ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ ಅಂತ ನೀವು ಕೂಡ ಅವ್ರಿಗೆ ಇಷ್ಟವಾದಂಥ ಡ್ರೆಸ್ ಹಾಕ್ಕೊಳ್ಳಿ. ಅವ್ರ ಜೊತೆ ಎಲ್ಲ ಕೆಲಸನೂ ಪಕ್ಕಕ್ಕೆ ಇಟ್ಬಿಟ್ಟು ಸ್ವಲ್ಪ ಅವರ ಇದ್ದಾಗ, ಮನೇಲಿದ್ದಾಗ ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರು ಏನು ಹೇಳ್ತಾರೆ ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ಅಂದರೆ ಅವ್ರು ಏನಾದರೂ ಹೇಳಿದಾಗ ನಾವು ಹಿಂದಕ್ಕೆ ತಿರುಗ್ಬಾರ್ದು, ಅಂದರೆ ರಿಪೀಟ್ ಮಾತಾಡಬಾರ್ದು, ಅವ್ರಿಗೆ ಕೋಪ ಬರುತ್ತೆ. ಸೊ ಈ ಥರ ನಾವು ನಡ್ಕೊಂಡಾಗ ಚಿಕ್ಕ ಪುಟ್ಟ ವಿಚಾರದಲ್ಲಿ ನಾವು ಸಣ್ಣ ಪುಟ್ಟ ಮಿಸ್ಟೇಕ್ಸನ್ನು ನಾವು ಸರಿಪಡಿಸ್ಕೊಂಡಾಗ ನಮ್ಮ ಗಂಡ ನಮ್ಮನ್ನೇ ಇಷ್ಟಪಡ್ತಾನೆ, ಎಲ್ಲೂ ಹೋಗೋದಿಲ್ಲ. ಸುಮ್ಮನೆ ನಾವು ಡೌಟ್ ಪಡೋದಾಗಲಿ ಅಥವಾ ಜಗಳ ಮಾಡೋದಾಗಲಿ, ನಮ್ಮನ್ನು ನೋಡ್ರೆ ನಿಮ್ಗೆ ಆಗಲ್ಲ, ನಿಮಗೆ ಬೇರೆಯವ್ರು ಇಷ್ಟ ಆಗ್ತಾರೆ ಅಂತ ಸುಮ್ಮನೆ ಅವ್ರ ಮೇಲೆ ಆರೋಪ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಸೊ ನಮ್ಮಲ್ಲಿ ಏನು ಮಿಸ್ಟೇಕ್ ಆಗ್ತಿದೆ ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಎಲ್ಲ ಗಂಡಂದರು ಅಷ್ಟೇ, ಎಲ್ಲ ಹೆಂಡ್ತಿರ್ನು, ಎಲ್ಲ ಗಂಡಂದರು ಎಲ್ಲ ಹೆಂಡ್ತಿರು ಚೆನ್ನಾಗಿರ್ತಾರೆ. ಕೆಲವರು ಹೆಣ್ಮಕ್ಳು ಏನು ತಪ್ಪು ಮಾಡ್ತಾರೆ ಅಂತಂದರೆ, ಯಾವಾಗಲೂ ಮುಖ ಊದಿಟ್ಕೊಂಡು, ಅಂದರೆ ಉಮ್ಮಂತ ಇಟ್ಕೊಂಡಿರ್ತಾರೆ. ಅದು ಗಂಡಂದ್ರಿಗೆ ನೋಡಿದ ತಕ್ಷಣ ಒಂಥರ ಕಿರಿಕಿರಿ ಆಗ್ಬಿಡುತ್ತೆ. ಯಾವಾಗ ನೋಡಿದ್ರು ಮುಖದಲ್ಲಿ ನಗುನೇ ಇರೋದಿಲ್ಲ, ಯಾವಾಗ ನೋಡಿದ್ರು ಒಂಥರ ಒಡೆಯವಳ ಥರನೇ ಇರ್ತಾಳೆ, ಒಂಥರ ಗುರಾಯಿಸ್ತಾ ಇರ್ತಾರೆ, ಏನೋ ಒಂದು ಕಳ್ಕೊಂಡಿರೋರ್ ಥರ ಇರ್ತಾರೆ ಅಂತ. ಗಂಡಂದ್ರಿಗೆ ಯಾವಾಗಲೂ ಮುಖ ನಗ್ನಗ್ತಾ ಇರಬೇಕು, ಸ್ಮೈಲ್ ಮಾಡಿಕೊಂಡು ಅವ್ರಿಗೆ ಊಟ ಬಡಿಸೋವಾಗಲಾಗಲಿ ಸ್ಮೈಲ್ ಮಾಡಬೇಕು, ಮಾತಾಡುವಾಗಲೇ ಆಗಲಿ ಸ್ಮೈಲ್ ಮಾಡಬೇಕು. ಸೊ ಈ ಥರ ನೀವು ತಪ್ಪುಗಳನ್ನು ತಿದ್ಕೊಳ್ತಾ ಹೋದರೆ ಖಂಡಿತ ನಿಮ್ಮ ಗಂಡ ನಿಮ್ಮ ಜೊತೆಲೇ ಇರ್ತಾರೆ.
ಬೇರೆ ಯಾರನ್ನೂ ಇಷ್ಟಪಡೋದಿಲ್ಲ. ಅಂದರೆ ಅವ್ರಿಗೆ ಯಾವ ಥರ ಇದ್ದರೆ ಇಷ್ಟ ಅಂತ ಅದನ್ನು ಮಾತ್ರ ನೀವು ತಿಳ್ಕೊಂಡ್ರೆ ಖಂಡಿತ ಎಲ್ಲ ಗಂಡಂದರು ಚೆನ್ನಾಗಿರ್ತಾರೆ, ಎಲ್ಲ ಹೆಂಡತಿರು ಚೆನ್ನಾಗಿರ್ತಾರೆ, ಯಾರೂ ಕೂಡ ತಪ್ಪು ದಾರಿ ತುಳಿಯೋದಿಲ್ಲ. ಸೊ ಇಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು. ಗಂಡ ಹೆಂಡತಿ ಜೀವನದಲ್ಲಿ ಅಂದರೆ ಆ ಒಂದು ಜೀವನ ಮಾಡಬೇಕಾದ್ರೆ ಗಂಡನ ಹೆಂಡತಿ ಅರ್ಥ ಮಾಡ್ಕೋಬೇಕು, ಹೆಂಡತಿನ ಗಂಡ ಅರ್ಥ ಮಾಡ್ಕೋಬೇಕು. ಗಂಡನ ಮಿಸ್ಟೇಕ್ಸ್ ಆದಾಗಲೂ ಕೂಡ ಸ್ವಲ್ಪ ಹೆಣ್ಣಾದವಳು ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ಅವ್ರದ್ದೇ ನಮ್ಮದೇ ನಡಿಬೇಕು ಅಂತಂದರೆ ಆಗೋದಿಲ್ಲ. ಗಂಡಂದ್ರದ್ದು ಕೂಡ ಒಂದು ಅಂದರೆ ಅವ್ರಿಗೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ, ತಲೆಯಲ್ಲಿ ತುಂಬ ಜವಾಬ್ದಾರಿಗಳಿರುತ್ತೆ. ಸೊ ಆ ಕಾರಣಕ್ಕಾಗಿ ಅವ್ರನ್ನ ಸ್ವಲ್ಪ ಫ್ರೀಯಾಗಿ ಬಿಡಬೇಕಾಗುತ್ತೆ. ಯಾರೂ ಕೂಡ ತಪ್ಪು ಮಾಡಬೇಕಂತ ಮಾಡೋದಿಲ್ಲ. ಸೊ ನಮ್ಮ ಹೆಣ್ಮಕ್ಳು ಈ ಥರ ತಪ್ಪುಗಳನ್ನು ತಿದ್ದುಕೊಂಡು ಬದುಕಿದ್ರೆ ಖಂಡಿತ ಒಂದು ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye guys.